ಅಹಂಕಾರಿಗಳಿಬ್ಬರ ನಡುವೆ ಮಚ್ಚಿನ ಗುದ್ದಾಟ. ಮಚ್ಚು ತೋರಿಸಿ ರೀಲ್ಸ್ ಮಾಡಿದವರ ಪರದಾಟ. ವಿನಯ್ ಹಾಗೂ ರಜತ್ ನಡುವೆ ಈಗ್ಯಾಕೆ ತಿಕ್ಕಾಟ? ಬಿಗ್ ಬಾಸ್ನಲ್ಲಿ ಕೇವಲ ಅಹಂಕಾರ ತೋರಿಸಿಯೇ ಹೆಸರು ಮಾಡಿದ ಇಬ್ಬರು ಸ್ಪರ್ಧಿಗಳು ಅಂದ್ರೆ ಅದು ರಜತ್ ಹಾಗೂ ವಿನಯ್. ಅದರಲ್ಲೂ ರಜತ್ ಒಂದು ಕೈ ಮೇಲೆ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಕೊನೆಗೆ ಇಬ್ಬರೂ ಸೇರಿ ಮಚ್ಚು ಹಿಡಿದು ರೀಲ್ಸ್ ಮಾಡಿ ಜೈಲು ಸೇರಿ ಬಿಡುಗಡೆ ಆಗಿದ್ದೂ ಆಯ್ತು. ಸಾರ್ವಜನಿಕವಾಗಿ ಮಾರಕಾಸ್ತ್ರಗಳನ್ನ ಪ್ರದರ್ಶನ ಮಾಡಿದ ಹಿನ್ನೆಲೆಯಲ್ಲಿ ಇಬ್ಬರ ಮೇಲೂ ಕೇಸ್ ದಾಖಲಾಗಿತ್ತು. ಜೈಲುವಾಸ ಮುಗಿಸಿ ಬಂದ ಮೇಲೆ ವಿನಯ್ ತಾವು ಮಾಡಿದ ಕೆಲಸದ ಬಗ್ಗೆ ಜನರಲ್ಲಿ ಕ್ಷಮೆಯನ್ನು ಕೇಳಿದ್ರು. ಇದು ಒಂದು ರೀತಿಯಲ್ಲಿ ಒಳ್ಳೆಯ ಬೆಳವಣಿಗೆ ಕೂಡ ಹೌದು. ವಿನಯ್ ಮೊದಲಿನಿಂದಾನೂ ಕೆಲವು ವ್ಯಕ್ತಿಗಳ ಜೊತೆ ದರ್ಪದಿಂದ ಮಾತಾಡಿದ್ರೂ ಸಾರ್ವಜನಿಕವಾಗಿ ಅಹಂಕಾರವನ್ನ ತೋರಿಸಿದಂತಹ ಉದಾಹರಣೆಗಳಿಲ್ಲ. ಅದೇ ರೀತಿ ರಜತ್ ಜೊತೆ ಮಾಡಿದ ರೀಲ್ಸ್ ಗೊತ್ತಿಲ್ಲದೆ ಆಗಿದ್ದು ಅದು ಅಷ್ಟು ದೊಡ್ಡ ಅಪರಾಧ ಅಂತ ತಿಳಿದಿರಲಿಲ್ಲ ಅಂತ ಹೇಳಿ ಜನರ ಬಳಿ ಪ್ರಾಮಾಣಿಕವಾಗಿ ಕ್ಷಮೆ ಕೇಳಿದ್ರು.
ಕರ್ನಾಟಕದ ಪ್ರತಿಯೊಬ್ಬರಿಗೂ ನನ್ನ ಕಡೆಯಿಂದ ಕ್ಷಮೆ ಕೇಳಬೇಕಾಗಿತ್ತು, ದಯವಿಟ್ಟು ಕ್ಷಮಿಸ್ಬಿಡಿ. ಕಳೆದ 4 ದಿನಗಳಿಂದ ನೀವು ಟಿವಿನಲ್ಲಿ, ಯೂಟ್ಯೂಬ್ನಲ್ಲೆಲ್ಲ ನೋಡಿರ್ಬೋದು, ಒಂದು ಮಚ್ಚಿನ ಕತೆ ನಡೀತಾ ಇದೆ. ಅದಕ್ಕೋಸ್ಕರ ನಾನು ಕ್ಷಮೆ ಕೇಳಬೇಕಾಗಿತ್ತು. I am really sorry. Specially ನನ್ನ ಫ್ಯಾನ್ಸಿಗೆ, ನನ್ನ ಫ್ಯಾಮಿಲಿಗೆ, ಪ್ರತಿಯೊಬ್ಬರಿಗೂ ಸಾರಿ ಕೇಳಬೇಕು ಅಂತ ಈ ವಿಡಿಯೋ ಮಾಡ್ತಿರೋದು.
ಈ ಸಂದರ್ಭದಲ್ಲಿ ಇನ್ನೊಮ್ಮೆ ರಜತ್ ಜೊತೆ ರೀಲ್ಸ್ ಮಾಡೋದಕ್ಕೆ ಹೋಗೋದಿಲ್ಲ ಅಂತ ಹೇಳಿ ಅವನ ಸಹವಾಸವೇ ಬೇಡ ಅನ್ನೋ ಹಾಗೆ ಮಾತನಾಡಿದ್ರು. ಇದರಿಂದ ಉರಿದು ಹೋದಂತಹ ರಜತ್ ತಕ್ಷಣ ವಿನಯ್ಗೆ ಮೆಸೇಜ್ ಮಾಡಿದ್ದಾರೆ. ವಿನಯ್ ಮೇಲೆ ಕೋಪಗೊಂಡ ರಜತ್ ಸಂದರ್ಶನಗಳಲ್ಲಿಯೂ ವಿನಯ್ ಮೇಲೆ ಕಿಡಿಕಾರ ತೊಡಗಿದ್ದಾರೆ. ವಿನಯ್ ಏನು LKG ಮಗುನ, ಅವನಿಗೇನು ಬುದ್ಧಿ ಇಲ್ವಾ, ನಾನ್ ಹೇಳಿದ್ದಕ್ಕೆ ರೀಲ್ಸ್ ಮಾಡಿದ್ದ, ಅವನು ಒಪ್ಕೊಂಡಿದ್ದಕ್ಕೆ ನಾವಿಬ್ರೂ ಸೇರಿ ರೀಲ್ಸ್ ಮಾಡಿದ್ದು, ಈಗ ತೊಂದರೆ ಆಯಿತು ಅನ್ನೋ ಕಾರಣಕ್ಕೆ ನನ್ನನ್ನ ಹೊಣೆ ಮಾಡೋದು ಎಷ್ಟು ಸರಿ ಅಂತ ರಜತ್ ಖಾರವಾಗಿಯೇ ತಿರುಗೇಟು ಕೊಟ್ಟಿದ್ದಾರೆ.
ಆ ಥರ ಕಮೆಂಟ್ಸ್ ಮಾಡಿದಾಗ ಪ್ರೋತ್ಸಾಹ ಕೊಡಬಾರ್ದಾಗಿತ್ತು ವಿನಿ. ಯಾಕಂದ್ರೆ ನಂದು ಒಂದು 10-11 ವರ್ಷದ friendship. So in and out teacher ಇಬ್ರ ಬಗ್ಗೆನೂ ಗೊತ್ತಿದ್ದಾಗ ನನ್ಗೇನು ವಿನಯ್ ಅಂತ ವಿನಯ್ ಗೊತ್ತು, ಸೊ ವಿನಯ್ ನಾನೇನು ಅಂತ ಗೊತ್ತು. ಸೊ ಹಿಂಗಿದ್ದಾಗ ಯಾರೋ ಒಬ್ರು ಥರ್ಡ್ ಪರ್ಸನ್ ಈ ತರ ಕಮೆಂಟ್ ಮಾಡಿದಾಗ ರಜತ್ ಫ್ರೆಂಡ್ಶಿಪ್ ಬಿಟ್ಬಿಡಿ. ಯಾಕಂದ್ರೆ ನಾನು ಕರ್ಕೊಂಡು ಕೊಲೆ ಮಾಡಿಸಿಲ್ಲ ವಿನಯ್ ಕೈಲಿ, ದರೋಡೆ ಮಾಡಿಸಿಲ್ಲ, ಏನೋ ಒಂದು ರೀಲ್ಸ್ ಮಾಡಿರೋದು ಅಷ್ಟೇ. ಮಾಡೋದು ಮಾಡಿದೀವಿ. ಆಮೇಲೆ ಚಿಕ್ಕ ಹುಡುಗ ಅಲ್ಲ ವಿನಯ್, ನಾನು ಅವನ್ನ ಎದುರಿಸಿ ಬೆದರಿಸಿ ರೀಲ್ಸ್ ಮಾಡಿಲ್ಲ. ನಾರ್ಮಲ್ ಟಾಕ್ ಮಾಡೋಣ ಮಾಡೋಣ ಮುಗಿದೋಯ್ತು. ಇದರಿಂದ ಇಷ್ಟು ದೊಡ್ಡ ಇಶ್ಯೂ ಆಗುತ್ತೆ ಅಂತ ನಮಗೂ ಗೊತ್ತಿರಲಿಲ್ಲ, ಫೇಸ್ ಮಾಡಿದ್ವಿ. ಬಟ್ ಅದ್ರಲ್ಲಿ ನಾ ಫ್ರೆಂಡ್ಶಿಪ್ನ ಬಿಟ್ಕೊಡ್ಬಾರ್ದಾಗಿತ್ತು. ನನಗೆಲ್ಲ ಪರ್ಸನಲಿ ತುಂಬಾ ಹರ್ಟ್ ಆಯ್ತು. ಅಲ್ಲವರೆಗೂ ಮಾತಾಡ್ತಾನೆ ಇದ್ದ ವಿನಿ, ನೈಟು ಫೋನ್ ಮಾಡೋನು, ಈ ಥರ ಹೇಳೋನು, ಆ ಥರ ಹೇಳೋನು ಎಲ್ಲ ನನಗೆ ಈ ವಿಷಯ ಯಾವಾಗ ಕಿವಿಗೆ ಬಿತ್ತೋ ನಾನೇ ಕೇಳಿದ್ದೀನಿ, ನೀನು ಇದು ಮಾಡಿದ ತಪ್ಪು, ನೀನು ಈ ಥರ ಮಾಡಬಾರ್ದಾಗಿತ್ತು ಅಂದಾಗ he stop talking.
ಜೊತೆಗೆ ನಾನಿರೋದೇ ಹೀಗೆ, ನನ್ನ ಅಹಂಕಾರವು ಹೀಗೆ ಮುಂದುವರಿಯುತ್ತೆ ಅನ್ನೋ ಹಾಗೆ ಮಾತನಾಡಿದ್ದಾರೆ. ಇವರು ಪೊಲೀಸ್ ಸ್ಟೇಷನ್ಗೆ ಹೋದಾಗಲೂ ಅಂಗಿ ಗುಂಡಿಗಳನ್ನ ಹಾಕಿಕೊಳ್ಳದೆ ಕಾನೂನಿಗೂ ಗೌರವ ಕೊಡದ ಹಾಗೆ ವರ್ತನೆ ಮಾಡಿದ್ರ ಬಗ್ಗೆಯೂ ಸಾಕಷ್ಟು ಟೀಕೆಗಳು ವ್ಯಕ್ತವಾಗಿದ್ವು. ಇಷ್ಟಾದ ಮೇಲೂ ಈತನ ಅಹಂಕಾರ ಕಡಿಮೆಯಾಗಿಲ್ಲ ಅನ್ನೋದು ಈತನ ಸಂದರ್ಶನಗಳನ್ನ ನೋಡಿದ್ರೆ ಅರ್ಥ ಆಗುತ್ತೆ. ಅಂದ್ರೆ ಈತ ಪಾಠ ಕಲಿಯೋದಕ್ಕೆ ಈ ಮಚ್ಚಿನ ರೀಲ್ಸ್ಗಿಂತ ದೊಡ್ಡ ಘಟನೆ ಆಗ್ಬೇಕಾಗಿದೆ ಅನ್ನೋದು ಕನ್ಫರ್ಮ್ ಆದಂತಾಗಿದೆ. ಇದರ ಜೊತೆಗೆ ರಜತ್ ಮೇಲೆ ದರ್ಶನ್ ಅಭಿಮಾನಿಗಳು ಮುಗಿಬಿದ್ದಿದ್ದಾರೆ. ನಿನ್ನ ಬಿಟ್ಟಿ ಶೋಕಿಗೆ ನಮ್ಮ ಬಾಸ್ ಹೆಸರನ್ನ ಯಾಕೆ ಬಳಸ್ಕೊಳ್ತೀಯಾ ಅಂತ ಕೆಲವರು ಬಿಸಿ ಮುಟ್ಟಿಸಿದ್ದಾರೆ. ಈ ರಜತ್ ಮಚ್ಚಿನ ರೀಲ್ಸ್ ಮಾಡುವಾಗ ದರ್ಶನ್ ಸಿನಿಮಾಗಳ ಹೆಸರಿರುವಂತಹ ಪ್ಯಾಂಟ್ ಶರ್ಟ್ ಹಾಕೊಂಡಿದ್ದು ಆ ಮೂಲಕ ಕೇಸ್ ಆಗಿದ್ದರಿಂದ ದರ್ಶನ್ ಅಭಿಮಾನಿಗಳು ಬೇಸರವಾಗಿದ್ದಾರೆ. ಮತ್ತೆ ಕೆಲವರು ಯಥಾ ಬಾಸ್ ತಥಾ ಶಿಷ್ಯ ಅಂತ ಕೂಡ ಕಮೆಂಟ್ ಮಾಡಿದ್ದಾರೆ. ರಜತ್ ತೋರಿಸೋ ದುರಹಂಕಾರ ಹೆಚ್ಚು ದಿನ ನಡೆಯೋದಿಲ್ಲ ಅನ್ನೋದಂತೂ ಸತ್ಯ. ಅಂತಹ ದರ್ಶನ್ ಕೂಡ ಅಷ್ಟೆಲ್ಲ ಒಳ್ಳೆಯ ಗುಣಗಳಿದ್ರು ಸ್ವಲ್ಪ ಅಹಂಕಾರ ತಲೆಗೇರಿದ ಪರಿಣಾಮ ಜೀವನದಲ್ಲಿ ಎಂತಹ ಎಡವಟ್ಟು ಮಾಡಿಕೊಂಡ್ರು ಅನ್ನೋದಕ್ಕಿಂತ ದೊಡ್ಡ ಪಾಠ ಬೇರೆ ಬೇಕಿಲ್ಲ. ಹೀಗಿರುವಾಗ ಈ ರಜತ್ ಪಜತ್ಗಳ ಅಹಂಕಾರಗಳೆಲ್ಲ ಮುರಿದು ಬೀಳೋದಕ್ಕೆ ಎಷ್ಟು ಹೊತ್ತು ಬೇಕು?
ಉಸಿರ್ ನಿಂತ ಮೇಲೂ ಹೆಸರಿರ್ಬೇಕು ಅಂತಂದ್ರೆ ದಮ್ ಬೇಕಲೈ.